ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತು ಒಂದು ಟೇಸ್ಟಿಯಾದ ಶಾವಿಗೆ ಪಾಯಸ ಹೇಗೆ ಮಾಡೋದು ಅನ್ನೋದನ್ನು ಆ ರೆಸಿಪಿನ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ತುಂಬ ರುಚಿಯಾಗಿರುತ್ತೆ, ಮಕ್ಕಳು ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ಇದಕ್ಕೆ ಫ್ಲೇವರೆಲ್ಲ ಹಾಕ್ತೀವಿ, ಹಾಗಾಗಿ ಮಕ್ಕಳು ಕೂಡ ತುಂಬ ಇಷ್ಟಪಟ್ಕೊಂಡು ತಿನ್ನೋದ್ರಿಂದ ಮಕ್ಕಳಿಗೂ ಇಷ್ಟ ಆಗುತ್ತೆ. ಮೊದಲಿಗೆ ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅನ್ನೋದನ್ನು ನೋಡೋಣ ಬನ್ನಿ. ಮೊದಲಿಗೆ ಒಂದು ಬೌಲಷ್ಟು ಶಾವಿಗೆ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ, ಸ್ವಲ್ಪ ದ್ರಾಕ್ಷಿ, ಒಂದು ಮುಕ್ಕಾಲು ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ತೊಗೊಂಡಿದ್ದೀನಿ, ಸ್ವಲ್ಪ ಕಸ್ಟರ್ಡ್ ಪೌಡರ್ ತೊಗೊಂಡಿದ್ದೀನಿ, ಒಂದು ಮುಕ್ಕಾಲು ಲೀಟ್ರು ಹಾಲು. ಈಗ ಬನ್ನಿ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಈಗ ನಾನು ಸ್ವಲ್ಪ ಗೋಡಂಬಿ ಏನು ತೆಗೆದಿಟ್ಕೊಂಡಿದ್ದೀನಲ್ಲ ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಮೊದಲಿಗೆ ಎರಡರಿಂದ ಮೂರು ಚಮಚದಷ್ಟು ತುಪ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಅದೊಂದು ಅರ್ಧ ಫ್ರೈ ಆದಮೇಲೆ ಅದಕ್ಕೇ ನಾನು ದ್ರಾಕ್ಷಿ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಮೊದಲೇ ದ್ರಾಕ್ಷಿ ಹಾಕ್ಕೊಂಡ್ರೆ ದ್ರಾಕ್ಷಿ ಸೀದೋಗುತ್ತೆ. ಸೊ ಎರಡು ಫ್ರೈ ಆಗಿದೆ. ಈಗ ಈಗ ಅದೇ ಪ್ಯಾನ್ಗೆ ನಾನು ಶಾವಿಗೆ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಭಾಳ ಸಿಂಪಲ್ಲು ಮತ್ತು ಬೇಗ ಆಗೋಗುತ್ತೆ. ಯಾರಾದರೂ ಗೆಸ್ಟ್ ಬಂದರೆ ತಕ್ಷಣಕ್ಕೆ ನೀವು ಈ ರೀತಿಯೂ ಮಾಡಿಕೊಡ್ಬೋದು. ತುಂಬ ಟೈಮ್ ತೊಗೊಳಲ್ಲ, ಎಲ್ಲ ಸೇರಿ ಒಂದು ಹತ್ತು ನಿಮಿಷದ ಕೆಲಸ ಅಷ್ಟೇ. ಶಾವಿಗೆ ಕೂಡ ಚೆನ್ನಾಗಿ ಕೆಂಪಿಗೆ ಫ್ರೈ ಆಗಿದೆ.
ಇದಕ್ಕೆ ಒಂದು ನಾನು ಮುಕ್ಕಾಲು ಲೀಟ್ರು ಹಾಲು ತೊಗೊಂಡಿದ್ದೀನಿ. ಒಂದು ಬೌಲು ಶಾವಿಗೆಗೆ ಮುಕ್ಕಾಲು ಲೀಟ್ರು ಹಾಲು ಬೇಕಾಗುತ್ತೆ. ಬರೀ ಹಾಲು, ಗಟ್ಟಿ ಹಾಲು, ನೀರೇನೂ ಹಾಕಿಲ್ಲ ಇದಕ್ಕೆ. ಚೆನ್ನಾಗಿ ಕೆಂಪು ಕಾಯಿಸಿಟ್ಕೊಂಡಿದ್ದೀನಿ ನಾನು. ಸೊ ಇವಾಗ ಇದಕ್ಕೆ ನಾನು ಆ ಶಾವಿಗೆನ ಹಾಕ್ಬಿಟ್ಟು ಚೆನ್ನಾಗಿ ಶಾವಿಗೆ ಮೆತ್ತಗೆ ಬೇಯೋ ಆ ಥರ ಬೇಯಿಸ್ಕೊಳ್ತೀನಿ. ಬರೀ ಹಾಲಲ್ಲೇ ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ, ಒಂದು ಸಲ ಪ್ರಯತ್ನ ಮಾಡಿ. ಈಗ ನಾನು ಶಾವಿಗೆನ ಹಾಲಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಶಾವಿಗೆ ಒಂದು ಐದು ನಿಮಿಷ ಬೆಂದ್ಕೊಳ್ಳಿ ಚೆನ್ನಾಗಿ. ಈಗ ಸಕ್ಕರೆನೂ ಹಾಕ್ಕೊಳ್ತಾ ಇದ್ದೀನಿ ನಾನು. ಒಂದು ಬೌಲಷ್ಟು ಸಕ್ಕರೆ ಕೂಡ ಹಾಕ್ಕೊಂಡು ಅದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಶಾವಿಗೆ ಏನು ತುಂಬ ಹೊತ್ತು ಏನು ಬೇಯೋದಿಲ್ಲ, ಒಂದು ಐದು ನಿಮಿಷದಲ್ಲಿ ಶಾವಿಗೆ ಎಲ್ಲ ಮೆತ್ತಗೆ ಬೆಂದ್ಕೊಳ್ಳುತ್ತೆ. ಈಗ ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಈ ಥರ ತೆಳ್ಳಗೆ ಇರುತ್ತೆ ಅದು, ಆನಂತರದಲ್ಲಿ ಅದು ಗಟ್ಟಿಗೆ ಆಗಿಬಿಡುತ್ತೆ. ಸೊ ತೆಳ್ಳಗೆ ಇರಲಿ, ಏನೂ ತೊಂದರೆ ಇಲ್ಲ. ನೋಡಿ, ಚೆನ್ನಾಗೆಲ್ಲ ಬೆಂದ್ಕೊಂಡಿದೆ. ಈಗ ನಾನು ಕಸ್ಟರ್ಡ್ ಪೌಡ್ರ್ ಇದೆಯಲ್ಲ ವೆನಿಲಾ ಫ್ಲೇವರ್ದು, ಒಂದು ಎರಡರಿಂದ ಮೂರು ಸ್ಪೂನಷ್ಟು ಪೌಡ್ರನ್ನ ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ತಣ್ಣಗಿರೋ ಹಾಲನ್ನು ಬೆರೆಸಿ ಎಲ್ಲ ಚೆನ್ನಾಗಿ ಕಲಿಸ್ಕೊಳ್ತೀನಿ. ಇಲ್ಲಾಂದರೆ ಗಂಟಾಗ್ಬಿಡುತ್ತೆ ನೇರವಾಗಿ ಹಾಕಿದ್ರೆ ಅಂದ್ಬಿಟ್ಟು. ನೋಡಿ, ಎರಡೂವರೆ ಸ್ಪೂನಷ್ಟು ವೆನಿಲಾ ಫ್ಲೇವರ್ ಇರುವಂಥದ್ದು. ನೋಡಿ, ಅದನ್ನು ಗಂಟಾಗ್ದಂಗೆ ಚೆನ್ನಾಗೆಲ್ಲ ಈ ಥರ ಕಲಿಸ್ಕೊಂಡು ಈಗ ಕುದೀತಾ ಇರುವಂಥ ಈ ಹಾಲಿಗೆ ನಾವು ಇದನ್ನು ಮಿಕ್ಸ್ ಮಾಡಬೇಕು. ಆವಾಗ ನೀಟಾಗಿ ಬಂದ್ಬಿಡುತ್ತೆ, ಗಂಟಾಗೋದಿಲ್ಲ. ನೀವು ಹಾಗೆ ನೇರವಾಗಿ ಹಾಕಿದ್ರೆ ಗಂಟಾಗ್ಬಿಡುತ್ತೆ. ಸೊ ಇದು ನಾನೆಲ್ಲ ಚೆನ್ನಾಗಿ ಗಂಟೆಲ್ಲ ತೆಗ್ದಿದ್ದೀನಿ. ಈಗ ನೋಡಿ, ಅದನ್ನು ಕುದೀತಾ ಇದೆ ಹಾಲು. ಅದಕ್ಕೆ ನಾನೀಗ ಇದನ್ನು ಬೆರೆಸ್ತಾ ಇದ್ದೀನಿ. ಅದಕ್ಕೊಂದು ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಳ್ತೀನಿ. ತುಪ್ಪ ನೀವು ಎಷ್ಟು ಬೇಕಾದರೂ ಹಾಕ್ಕೋಬೋದು. ನಾನು ಇಲ್ಲೊಂದು ಎರಡು ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಮತ್ತು ನೋಡಿ, ಕಸ್ಟರ್ಡ್ ಪೌಡ್ರ್ ಏನಿದೆಯಲ್ಲ ಅದನ್ನು ನೋಡಿ ಕುದೀತಾ ಇರುತ್ತಲ್ಲ, ಆಗಲೇ ಹಾಕ್ಬಿಡ್ಬೇಕು. ಆಮೇಲೆ ಹಾಗೆ ತಿರುಗಿಸ್ಬಿಡ್ಬೇಕು, ಇಲ್ಲಾಂದರೆ ಗಂಟಾಗುತ್ತೆ. ಅದು ಗಟ್ಟಿ ಬರುತ್ತೆ ನಿಮಗೆ ಪಾಯಸ, ಚೆನ್ನಾಗಿ ಬರುತ್ತೆ, ಟೇಸ್ಟಾಗಿರುತ್ತೆ. ಈ ಫ್ಲೇವರ್ ನಿಮ್ಗೆ ಯಾವ ಫ್ಲೇವರ್ ಬೇಕೋ ಆ ಫ್ಲೇವರ್ ಸಿಗುತ್ತೆ, ಸ್ಟ್ರಾಬೆರಿ, ವೆನಿಲಾ ಅದು. ಇದಿಲ್ಲ ಅಂದರೆ ಬರೀ ಕಾರ್ನ್ಫ್ಲೋರು ವೆನಿಲಾ ಫ್ಲೇವರ್ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ಕಸ್ಟರ್ಡ್ ಪೌಡ್ರ್ ಇಮಿಡಿಯೇಟ್ ಸಿಗಲಿಲ್ಲ ಅಂದರೆ ಮನೇಲಿ ಕಾರ್ನ್ಫ್ಲೋರ್ ಇತ್ತು ಅಂದರೆ ಅದಕ್ಕೆ ವೆನಿಲಾ ಫ್ಲೋ ಫ್ಲೇವರ್ ಹಾಕ್ಕೊಂಡು ಕೂಡ ಆ ಥರನೂ ಮಾಡ್ಬೋದು, ಈ ಥರನೂ ಮಾಡ್ಬೋದು. ಎರಡೂ ಚೆನ್ನಾಗೇ ಇರುತ್ತೆ.
ಜಾಸ್ತಿ ಹೊತ್ತೇನು ಕುದಿಸೋ ಅವಶ್ಯಕತೆ ಇಲ್ಲ, ಆಲ್ರೆಡಿ ಶಾವಿಗೆ ಎಲ್ಲ ಬೆಂದಿರೋದ್ರಿಂದ. ಈಗ ಇದನ್ನು ಕೆಳಗಿಳಿಸ್ಕೊಳ್ಳೋದು. ಈಗ ಇದಕ್ಕೆ ನೀವು ದ್ರಾಕ್ಷಿ ಗೋಡಂಬಿನ ಕೊನೆಯಲ್ಲಾದರೂ ಹಾಕ್ಕೊಳ್ಳಿ ಅಥವಾ ಸರ್ವ್ ಮಾಡುವಾಗಾದರೂ ಹಾಕ್ಕೊಳ್ಳಿ. ಯಾಕಂದರೆ ದ್ರಾಕ್ಷಿ ಗೋಡಂಬಿ ಮೊದಲೇ ಹಾಕ್ಬಿಟ್ರೆ ಎಲ್ಲ ಮೆತ್ತಗೆ ಆಗಿಬಿಡುತ್ತೆ. ಲಾಸ್ಟಲ್ಲಿ ನೀವು ಸರ್ವ್ ಮಾಡಬೇಕಾದ್ರೆ ಬೌಲಲ್ಲಿ ಒಂದು ಮೇಲೆ ಒಂದು ಸ್ವಲ್ಪ ಹಾಕಿದ್ರೆ ಬಾಯಿಗೆ ಕ್ರಿಸ್ಪಾಗಿ ಸಿಗುತ್ತೆ, ಚೆನ್ನಾಗೂ ಇರುತ್ತೆ. ನೀವು ನೋಡ್ತಾ ಇರ್ಬೋದು. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you.